ಇವಾಗ ಮೊನ್ನೆ ಮುಂಬೈ ಇಂಡಿಯನ್ಸ್ ಮೇಲೆ ಗೆಲ್ಲುತ್ತೆ ಅಂತ ಅನ್ಕೊಂಡಿದ್ರ ನೀವು? ಕೊನೆ ಮೂಮೆಂಟ್ ಅಲ್ಲಿ ನಾವು ಗೆದ್ದಿದ್ದೀವಿ, ಅದು ಖುಷಿಯ ವಿಚಾರ.
ಕೊನೆ. ಹೌದು, ಸ್ವಲ್ಪ ಭಯ ಸ್ಟಾರ್ಟ್ ಆಗಿತ್ತು. ಆಮೇಲೆ ಲೈಕ್ ವಿನ್ ಆಗಿದಾದ್ಮೇಲೆ ತುಂಬಾನೇ ಖುಷಿ ಆಯ್ತು.
ಹ್ಮ್
because third match ಬೇರೆ ಅದು ಅವ್ರ ಮೇಲೆ ವಿನ್ ಆಗಿರೋದಕ್ಕೆ.
ಹ್ಮ್ ನಾವು
ಅದು ವಾಂಖೆಡೆ ಸ್ಟೇಡಿಯಂ ಅಲ್ಲಿ ನಾವು ಎಷ್ಟೋ ವರ್ಷದ ಮೇಲೆ ವಿನ್ ಆಗ್ತಾ ಇರೋದು.
ಹೌದು,
ಸುಮಾರು 10 ವರ್ಷ ಆಗಿತ್ತು.
15,
11 ವರ್ಷ ಆಯಿತು.
11 ವರ್ಷ.
11 ವರ್ಷ, 15ರಲ್ಲಿ.
ಹ್ಮ್.
2015ರಲ್ಲಿ ನಾವು ಲಾಸ್ಟ್ ವಿನ್ ಆಗಿದ್ದಲ್ವಾ ಕಿರಣ್?
ಹೌದು ಹೌದು, 11 ವರ್ಷ ಆಗಿದೆ.
ಎಸ್.
ಸೊ 11 ವರ್ಷ ಆದ್ಮೇಲೆ ವಿನ್ ಆಗಿದ್ದೀವಿ.
ಮತ್ತೆ CSKದು ಚಿದಂಬರಂ ಸ್ಟೇಡಿಯಂ ಅಲ್ಲಿ ಎಷ್ಟೋ 2008 ಅಲ್ಲಿ ನಾವು ವಿನ್ ಆಗಿರೋದು ಏನೋ.
ಅದು ಆಲ್ಮೋಸ್ಟ್ 15 ವರ್ಷ ಆಗೋಯ್ತು.
ಹೌದು, 15 ವರ್ಷ ಎಷ್ಟೋ ಆಗಿದೆ.
ಅದು
ಯಾವುದು?
ಚೆನ್ನೈಯಲ್ಲಿ 15 ವರ್ಷ
ಫಸ್ಟ್
ಚೆನ್ನೈಯಲ್ಲಿ 17
ಆಗಿದೆ.
ಟೈಮ್ 17 ವರ್ಷ, 2008 ಅಲ್ಲಿ ನಾವು ವಿನ್ ಆಗಿರೋದು.
ವರ್ಷ, 17 ವರ್ಷ.
ಅದಾದ್ಮೇಲೆ ಇಲ್ವೇ ಇಲ್ಲ.
ಹೌದು, ಚಂಪಾಕಲ್ಲಿ.
ಹೌದು, ಚೆಪಾಕಲ್ಲಿ
ಚಪಕ್ಕಲ್ಲಿ 17 ವರ್ಷ ಕಂಪ್ಲೀಟು.
ಹೌದು,
ಅಂದ್ರೆ ಅದು
ಗಂಟ
ಅದೇ ಹೇಳ್ತಾ ಇಲ್ವಾ, ಪ್ರತಿಯೊಂದು ಸಲ ಒಂದೊಂದು ಬ್ರೇಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಒಂಥರ.
ಸೊ ಅದೇ ಥರ ಈ ಸಲನೂ ಬ್ರೇಕ್ ಮಾಡಿ ವಿನ್
ಹಾ,
ಇದು ಆಗುತ್ತೆ.
ಆಗಲಿ ಅಂತ ನಾವು.
ಹೌದು
ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲೂ ವಿನ್ ಆಗ್ತಾರೆ. ಮತ್ತೆ ಹೋಮ್ ಗ್ರೌಂಡ್ ಅವರಿಗೆ ಮತ್ತೆ ಎಲ್ಲ RCB fans ಅವರಿಗೆ ತುಂಬಾ ಖುಷಿ ಕೊಟ್ಟೆ ಕೊಡ್ತಾರೆ ಇವತ್ತು ನೋಡಿ.
ಬಟ್ ಈ ಸಲ ಚಿನ್ನಸ್ವಾಮಿಯಲ್ಲಿ ಬೈ ಚಾನ್ಸ್ ವಿನ್ ಆಗ್ಬಿಟ್ರೆ ಇನ್ನು ನಮ್ಮ RCB fans ನ ಹಿಡಿಯಕ್ಕಾಗಲ್ಲ, ಇನ್ನೊಂದು
ಹೌದು
ಎಸ್,
ಧೈರ್ಯ ಕುಗ್ಗಲ್ಲ,
ಹೌದು,
ಹೌದು
ಹೌದು.
ಧೈರ್ಯ ಟಾಪ್ ಪೀಕ್ ಲೆವೆಲ್ ಅಲ್ಲಿ ಇರುತ್ತೆ ಅಲ್ವಾ ಚುಂಬಿತಾ?
ಇಷ್ಟು ವರ್ಷನೂ ಧೈರ್ಯ ಕುಗ್ಗಿಲ್ಲ. ಸೊ ಇನ್ನ ಇವಾಗ ವಿನ್ ಆಗ್ಬಿಟ್ರೆ.
ಇನ್ನು ಯಾಕೆ ಹೋಗುತ್ತೆ? ಅದು ಆಲ್ರೆಡಿ 4 ಮ್ಯಾಚಸ್ ಅಲ್ಲಿ 3 ಮ್ಯಾಚಸ್ ಆಲ್ರೆಡಿ ಸ್ಟಾರ್ಟಿಂಗ್ ಅಲ್ಲೇ ಫಸ್ಟ್ ಫೇಸ್ ಅಲ್ಲೇ ವಿನ್ ಆಗಿದ್ದಾರೆ.
ಹೌದು,
ಹ್ಮ್.
ಅದು ನೋಡಿ, ಲಾಸ್ಟ್ ಟೈಮ್ ಎಲ್ಲ ನಾವು ಫಸ್ಟ್ ಬ್ಯಾಕ್ ಟು ಬ್ಯಾಕ್ ಸೋತಿದ್ದೇವೆ. ಸೆಕೆಂಡ್ ಫೇಸ್ ಅಲ್ಲಿ ನಾವು ವಿನ್ ಆಗಿ ಬಂದಿದ್ದೇವೆ ಅಲ್ವಾ.
GT ಮೇಲೆ ಒಂದು ಮ್ಯಾಚ್ ಸೋತಿದ್ವಿ ಅಷ್ಟೆ.
ನಾವು ಯಾವುದು ಪ್ಲೇ ಆಫಿಗೆ ಬಂದ್ವಿ, ಅದಕ್ಕೆಲ್ಲ ಬಂದ್ವಿ. ಬಟ್ ಈಗ ಹಾಗಲ್ಲ, ಚೇಂಜ್ ಆಗಿದೆ, ಟ್ರೆಂಡೇ ಚೇಂಜ್ ಆಗಿದೆ RCBದು.
ಹ್ಮ್
ನಾವು ಫಸ್ಟ್ ಫೇಸಲ್ಲೇ ಬ್ಯಾಕ್ ಟು ಬ್ಯಾಕ್ ವಿನ್ ಆಗಿದ್ದೇವೆ. ಅದು ಫಸ್ಟ್ ನಾವು ಫಸ್ಟ್ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಫಸ್ಟೇ ಇದ್ವಿ. ಈಗ ಏನೋ ಥರ್ಡ್ ಪ್ಲೇಸಿಗೆ ಬಂದಿರಬಹುದು. ಬಟ್ ಇವತ್ತು ವಿನ್ ಆದ್ರೆ ಡೆಫಿನೆಟ್ಲಿ ಮತ್ತೆ ಪುನಃ ನಾವು ಫಸ್ಟ್ ಇದಕ್ಕೆ ಹೋಗ್ತೇವೆ, ಪಾಯಿಂಟ್ಸ್ ಟೇಬಲ್ ಅಲ್ಲಿ ಫಸ್ಟ್ ಪ್ಲೇಸಿಗೆ ಹೋಗ್ತೇವೆ ಡೆಫಿನೆಟ್ಲಿ.
ಹ್ಮ್
ಈ ಸಲ ಅಂತೂ RCB ಅವರಿಗೆ ವಿನ್ ಆಗೇ ಆಗ್ತಾರೆ, ಈ ಮ್ಯಾಚ್ ವಿನ್ ಆಗ್ತಾರೆ.
ಹ್ಮ್ ಬಟ್ ಈಗ ಕೆಲವೊಂದು ಕ್ಯಾಪ್ಟನ್ಸಿ ವಿಚಾರದಲ್ಲಿ ಟೀಮ್ ವೀಕ್ ಆಗುತ್ತಾ ಹೇಗೆ ಕಿರಣ್?
ಹಾಗೆ ಕಪ್ಪು ಈ ಸಲ ನಮ್ದೇ ಸರ್.
ಅಂದ್ರೆ ಈಗ ನೋಡಿ, ಫಸ್ಟ್ 2008 ದ್ರಾವಿಡ್ ಕ್ಯಾಪ್ಟನ್ ಆಗಿದ್ರು, ನಂತರ ಮತ್ತೆ ಕೊಹ್ಲಿ ಒಂದಿಷ್ಟು ವರ್ಷ 2011 ಇಂದ 2023 ವರೆಗೂ ಕೊಹ್ಲಿ ಇದ್ರು.
ಹೌದು ಹೌದು, ಮತ್ತು ಡೂಪ್ಲೆಸಿ ಆದರು.
ಸೊ ನಂತರ ಈಗ ರಜತ್ ಬಂದಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಡುಪ್ಲೆಸಿ
ಅದಕ್ಕೆ ಲಾಸ್ಟು ಡೂಪ್ಲೆಸಿ ಇದ್ದರು.
ಡುಪ್ಲೆಸಿಸ್ ಅವರು.
ಇದ್ರು ಲಾಸ್ಟ್.
ಹೌದು
ಮತ್ತು ಈ ಸಲ ರಜತ್ ಪಾಟೀದಾರ್ಗೆ ಏನಂತ ಹೇಳಿದ್ರೆ, ನಮಗೆ ಕೀ ಪ್ಲೇಯರ್ ಅಂತ ಹೇಳ್ಬಿಟ್ಟು ಕಾರ್ತಿಕ್ ಇದ್ದ, ದಿನೇಶ್ ಕಾರ್ತಿಕ್.
ಹೌದು
ಹೌದು, ದಿನೇಶ್ ಕಾರ್ತಿಕ್.
ಸೊ ಒಳ್ಳೆ ನಮಗೆ ಲಾಸ್ಟ್ ಸೀಸನಲ್ಲಿ ಒಳ್ಳೆ ನಮಗೆ ಮ್ಯಾಚ್ ಕ್ರೂಸಿವರೆಗೂ ತಂದುಕೊಟ್ರು, ಒಳ್ಳೆ ಮ್ಯಾಚ್ ತಂದುಕೊಟ್ರು.
ಹ್ಮ್
ಸೊ ಅವರು ಈ ವರ್ಷ ಇದ್ಬಿಟ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು.
ಹೌದು, ನಾವು
ಹ್ಮ್
ಸೊ ಅವರು ಇನ್ನೊಂದೇನಂತ ಹೇಳಿದ್ರೆ, ನಮಗೆ ಬ್ಯಾಂಗ್ಳೂರು ಕೋಚ್ ಆಗಿರೋದ್ರಿಂದ ನಮ್ಗೆ ಇನ್ನೊಂದು ಅಡ್ವಾಂಟೇಜು.
ಹ್ಮ್ ಹ್ಮ್
ಹ್ಮ್.
ಸೊ ಲಾಸ್ಟ್ ಟೈಮು ಚೆನ್ನೈಗೆ ಹೋದಾಗೂ ಅಷ್ಟೇ, ಮನೆ ಕರೆದು ಒಳ್ಳೆ ಫ್ರೆಂಡ್ಲಿಯಾಗಿ ಎಲ್ಲರನ್ನೂ ಕರೆದು ಮನೇಲಿ ಊಟ ಹಾಕಿ ತುಂಬ ಒಂಥರ ಫ್ರೆಂಡ್ಲಿಯಾಗಿ ಅವರೊಂಥರ ಎಲ್ಲರಿಗೂ ಎಂಕರೇಜ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೀನಿಯರ್ಸ್ ಆಗಿರಲಿ, ಜೂನಿಯರ್ಸ್ ಆಗಿರಲಿ, ಎಲ್ಲರಿಗೂ ಒಂದು ಒಟ್ಟಿಗೆ ಕೂರಿಸ್ಕೊಂಡು ಎಂಕರೇಜ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಅದೊಂದು ಅಡ್ವಾಂಟೇಜು. ಸೊ ಫ್ರೆಂಡ್ಲಿಯಾಗಿ ಮಾತಾಡಿದಾಗ ಏನಾಗುತ್ತೆ, ಸೊ ಈ ಕ್ಯಾಪ್ಟನ್ಸಿನೂ ಬೆಳೆಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನಾಗುತ್ತೆ, ಯಾವಾಗಲೂ ಪ್ರತಿ ಸಲ ಬಂದ್ಬಿಟ್ಟು ಕೊಹ್ಲಿಗೆ ಪ್ರೆಷರ್ ಹಾಕೋರು.
ಹ್ಮ್ ಹ್ಮ್
ಅವರು ಬ್ಯಾಟಿಂಗ್ ಕಾನ್ಸಂಟ್ರೇಷನ್ ಕೊಡಬೇಕು, ಇಲ್ಲಿ ಫೀಲ್ಡಿಂಗ್ ಕಾನ್ಸಂಟ್ರೇಷನ್ ಮಾಡಬೇಕು, ಇಲ್ಲಿ ಜನ ಏನು ಅನ್ಕೋತಾರೋ ಅನ್ನೋದು ಅದೊಂದು ಭಯ ಇರ್ತಾಯಿತ್ತು.
ಹೌದು ಹೌದು.
ಇವಾಗ ಫ್ರೀ ಬಡ ಕೊಟ್ಬಿಟ್ಟಿದ್ದಾರೆ ಅವ್ರನ್ನ,
ಹೌದು
ಹ್ಮ್ ಹ್ಮ್
ಫ್ರೀಯಾಗಿ ಆಡಲಿ,
ಹೌದು.
ಹ್ಮ್
ಟೆನ್ಷನ್ ಬೇಡ, ಸ್ಟ್ರೆಸ್ ಬೇಡ, ಸ್ಟ್ರೆಸ್ ಫ್ರೀ ಆಗಿ
ಟೆನ್ಷನ್ ಇಲ್ಲ, ನಿನ್ನ ಪಾಟಿಗೆ ನೀವು ಆಡಿ, ನೀವು ಹೊಡೀರಿ ಹೊಡಿಲ್ಲ ಅಂದರೂ ಪರವಾಗಿಲ್ಲ, ಆರಾಮ ಆಡ್ಕೊ ಬನ್ನಿ ಅಂತ ಹೇಳ್ಬಿಟ್ಟು ಒಂದು ಫ್ರೀ ಬೇಡ ಕೊಟ್ಬಿಟ್ಟಿದ್ದಾರೆ.
ಹಾಂ, ಯಾ.
ಹ್ಮ್ ಹ್ಮ್
ಸೊ ಅದೊಂದು ನಮಗೆ ಮೈನ್ ಅಡ್ವಾಂಟೇಜ್ ಆಗಿರೋದ್ರಿಂದ ಪಾಟೀದಾರ್ ಬಂದ್ಬಿಟ್ಟು ತುಂಬ ಅಗ್ರೆಸಿವ್ ಪ್ಲೇಯರ್, ತುಂಬ ಜವಾಬ್ದಾರಿ ಪ್ಲೇಯರು.
ಹ್ಮ್ ಹ್ಮ್ ಹ್ಮ್
ಹ್ಞೂ,
ಸೊ ಯಾವ ಟೈಮಲ್ಲಿ ಇನ್ನೊಂದು ಆನ್ ಫೀಲ್ಡ್ ಆಗಲಿ ಆಫ್ ಫೀಲ್ಡಲ್ಲೂ ತುಂಬ ಎಲ್ಲರ ಹತ್ರನೂ ಚೆನ್ನಾಗಿ ಮಾತಾಡಿಸ್ತಾನೆ.
ಹ್ಮ್ ಹ್ಮ್
ಸೊ ಅಲ್ಲಿ ಆಗಿದ ತಕ್ಷಣವೂ ಮತ್ತು ಹೊರಗಡೆ ಬಂದಾಗೂ ಎಲ್ಲರ ಹತ್ರನೂ ಎಂಕರೇಜ್ ಮಾಡ್ತಾರೆ. ಸೊ ಈ ಥರ ಆಡು, ಈ ಥರ ಆಡು ಅಂತ ಹೇಳ್ಬಿಟ್ಟು ಎಂಕರೇಜ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅದೊಂದು ನಮಗೆ main advantage, plus point
plus point ಅಂತಾನೆ ಹೇಳ್ಬೋದು.
plus point ಆಗುತ್ತೆ.
ಅನ್ಬೇಕು.
ಓಕೆ, ಹೇಳಿ ಶುಭಿತಾ, ನೀವು ಆಕ್ಚುಲಿ ಬೇಸಿಕಲಿ ಏನ್ ಮಾಡ್ತಿರ್ತೀರಿ? ಅಂದ್ರೆ ಮಾಡ್ಲಿಂಗ್ ಮಾತ್ರನಾ ಅಥವಾ ಸಿನಿಮಾ ಏನೋ ಮಾಡ್ತಿರ್ತೀರಾ?
ಮಾರ್ನಿಂಗ್ ಸೀರಿಯಲ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ, ಒಟ್ನಲ್ಲಿ ಅದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀರಾ?
ಸೊ ಹೌದು,
ಸ್ಪೋರ್ಟ್ಸ್ ಎಲ್ಲ, ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಇಷ್ಟ.
ಆವಾಗ ಸ್ಪೋರ್ಟ್ಸ್ ನೋಡ್ತೀನಿ ಆವಾಗ, ಲೈಕ್ ಕ್ರಿಕೆಟ್ ನೋಡ್ತಾ ಇರ್ತೀನಿ.
ಹಾ ಹಾ
So India match, India Pakistan last time ಅದು ನೋಡಿದ್ದೆ.
ಹ್ಮ್ ಹ್ಮ್ ಓಕೆ.
ಹಾಂ, ಯಾ. ಅಲ್ಲಿ.